ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Neeharika youtube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ಶಿವರಾತ್ರಿಯ ನಿಮಿತ್ತ ಪುಟಾಣಿ ಹಿಟ್ಟಿನ ಉಂಡೆಯನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಶೇಂಗಾ ಪುಡಿ ಒಂದು ಕಪ್ಪು ಶೇಂಗಾ, ಒಂದು ಕಪ್ಪು ಬೆಲ್ಲ, ಒಂದು ಐದಾರು ಸ್ಪೂನಷ್ಟು ಎಳ್ಳು, ಒಂದು ಕಪ್ಪಿನಷ್ಟು ಪುಟಾಣಿ ಹಿಟ್ಟು, ಒಂದು ಕಪ್ಪು ಕೊಬ್ಬರಿ. ಈಗ ನಾನು ಪುಟಾಣಿ ಹಿಟ್ಟನ್ನು ಮಿಕ್ಸಿಗೆ ಹಾಕಿಕೊಳ್ತಾ ಇದ್ದೇನೆ. ಒಂದು ಬೌಲಷ್ಟು ಪುಟಾಣಿಯನ್ನು ಮಿಕ್ಸಿಗೆ ಹಾಕಿಕೊಳ್ತಾ ಇದ್ದೇನೆ. ಮಿಕ್ಸಿ ಮಾಡಿಕೊಂಡ ನಂತರ ಒಂದು ಕಪ್ಪಿನಷ್ಟು ಶೇಂಗಾವನ್ನು ಹಾಕಿಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಪುಟಾಣಿ ಹಿಟ್ಟನ್ನು ಹುರಿದುಕೊಳ್ಳಲಿಕ್ಕೆ ಒಂದು ಐದಾರು ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು ಐದಾರು ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ಇವಾಗ ಪುಟಾಣಿ ಹಿಟ್ಟನ್ನು ತುಪ್ಪಕ್ಕೆ ಸೇರಿಸಿಕೊಳ್ತಾ ಇದ್ದೇನೆ. ಪುಟಾಣಿ ಹಿಟ್ಟನ್ನು ಒಂದು ಐದಾರು ನಿಮಿಷಗಳ ಕಾಲ ಹುರಿದುಕೊಂಡರೆ ಸಾಕು. ಒಂದು ಐದಾರು ನಿಮಿಷ ಹುರಿದುಕೊಳ್ತಾ ಇದ್ದೇನೆ. ಅದನ್ನು ತೆಗೆದುಕೊಳ್ತಾ ಇದ್ದೇನೆ. ಒಂದು ಐದಾರು ನಿಮಿಷಗಳ ಕಾಲವಾಯಿತು. ಅದನ್ನು ತೆಗೆದುಕೊಂಡು ಅದೇ ಪಾತ್ರೆಗೆ ಒಂದು ಕಪ್ಪಿನಷ್ಟು ಬೆಲ್ಲವನ್ನು ಸೇರಿಸಿಕೊಳ್ತಾ ಇದ್ದೇನೆ. ಸಣ್ಣ ಉರಿಯಲ್ಲಿ ಬೆಲ್ಲವನ್ನು ಕುದಿಸಿಕೊಳ್ಳಬೇಕು. ನೀರು ಮುಳುಗುವ ಬೆಲ್ಲ ಮುಳುಗುವಷ್ಟು ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಆನವನ್ನು ಮಾಡಿ ಉಂಡೆ ಕಟ್ಟುವುದಿಲ್ಲ, ಬೆಲ್ಲ ಕರಗಿದರೆ ಸಾಕು. ಬೆಲ್ಲ ಕರಗಿತು. ನಾನು ಅದಕ್ಕೆ ತುಪ್ಪದಲ್ಲಿ ಹುರಿದುಕೊಂಡಿರುವ ಪುಟಾಣಿ ಹಿಟ್ಟನ್ನು ಸೇರಿಸಿಕೊಳ್ತಾ ಇದ್ದೇನೆ. ಮತ್ತು ಒಂದು ಐದಾರು ಸ್ಪೂನಷ್ಟು ಹುರಿದುಕೊಂಡಿರುವ ಎಳ್ಳನ್ನು ಹಾಕಿಕೊಳ್ತಾ ಇದ್ದೇನೆ. ಮತ್ತು ಸಣ್ಣದಾಗಿ ಪುಡಿ ಮಾಡಿರುವ ಶೇಂಗಾ ಪುಡಿ, ಒಂದು ಕಪ್ಪಿನಷ್ಟು ಶೇಂಗಾ ಪುಡಿಯನ್ನು, ಒಂದು ಒಂದು ಕಪ್ಪಿನಷ್ಟು ಕೊಬ್ಬರಿಗ ಕೊಬ್ಬರಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಆನದಲ್ಲಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು.
ನಾನು ಇವಾಗ ಸಣ್ಣದ ಸಣ್ಣ ಉರಿಯಲ್ಲಿ ಇಟ್ಟುಕೊಂಡು ಮಾಡ್ತಾ ಇದ್ದೇನೆ. ನಂತರ ಇಳಿಸಿಕೊಂಡು ಅದನ್ನು ಉಂಡೆ ಕಟ್ ಉಂಡೆ ಕಟ್ಟೋಕೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇವಾಗ ಉಂಡೆ ಕಟ್ಟಿದ ಹದಕ್ಕೆ ಬಂತು. ಸ್ವಲ್ಪ ಕೈಗೆ ತುಪ್ಪವನ್ನು ಹಚ್ಚಿಕೊಂಡು ನಾನು ಇವಾಗ ಉಂಡೆಯನ್ನು ಕಟ್ಟಿಕೊಳ್ತಾ ಇದ್ದೇನೆ. ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ತಿನ್ನಲು ರುಚಿಕರ ಮತ್ತು ಆರೋಗ್ಯಕರವಾದ ಪುಟಾಣಿ ಹಿಟ್ಟಿನ ಉಂಡೆ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗಾಯಿತು ಎಂದು. ದೇವರಿಗೆ ಶಿವರಾತ್ರಿಯ ನಿಮಿತ್ತ ನಾನು ದೇವರಿಗೆ ಎಡೆಗಾಗಿ ಮಾಡಿರುವ ಪುಟಾಣಿ ಹಿಟ್ಟಿನ ಉಂಡೆ.